ಎಲ್ರಿಗೂ ನಮಸ್ಕಾರ. Welcome back to my YouTube channel. ಇವತ್ತು ಬುಧವಾರ ಬೆಳಗ್ಗೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆಯುಧ ಪೂಜೆ ದಿನ. ಸೊ ನಮ್ಮ ಮನೆಯಲ್ಲಿ ಆಯುಧ ಪೂಜೆ ಹೇಗೆ ಮಾಡ್ತೀವಿ ಅನ್ನೋದನ್ನು ಶೇರ್ ಮಾಡ್ತಾ ಇದ್ದೀನಿ. ನಾನು ತುಂಬ ಗ್ರ್ಯಾಂಡಾಗಿ ಏನು ಮಾಡ್ತಾ ಇಲ್ಲ, ತುಂಬ ಅಂದರೆ ತುಂಬ ಸಿಂಪಲ್ಲಾಗಿ ಮಾಡ್ತಾ ಇದ್ದೀನಿ. ಅದು ಅಲ್ಲದೆ ಇವತ್ತು ಆಯುಧ ಪೂಜೆ ಮುಗಿಸ್ಕೊಂಡು ನಾವು ತಿರುಪತಿಗೆ ಹೊರಟಿದ್ದೀವಿ ನೈಟು. ಸೊ ಹಾಗಾಗಿ ತುಂಬಾ ಸಿಂಪಲ್ಲಾಗಿ ಮಾಡ್ಕೋತಾ ಇದ್ದೀನಿ. ಫಸ್ಟಿಗೆಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು ಬೈಕಿಗೆ ಹಾರ ಮಾಡಿರಲಿಲ್ಲ, ಹಾಗಾಗಿ ಹಾರ ಮಾಡ್ಕೋತಾ ಇದ್ದೀನಿ. ಪೂಜೆನೆಲ್ಲ ಮುಗಿಸ್ಕೊಂಡು ಹಾರನ ಮಾಡಿಕೊಂಡು ಬೈಕ್ ಪೂಜೆನೆಲ್ಲ ಮುಗಿಸ್ಕೊಂಡು ಬಂದಿದ್ದಾಯಿತು. ಸೊ ನಾನು ಸಿಂಪಲ್ಲಾಗಿ ಪೂಜೆ ಮಾಡ್ಕೊಂಡಿದ್ದೀನಿ. ಇನ್ನು ಇವತ್ತು ಏನು ತಿಂಡಿ ಮಾಡೋಣ ಅಂತ ಯೋಚನೆ ಮಾಡಿ, ಸೊ ಮೊಸರು ಅವಲಕ್ಕಿ ಮಾಡಿಕೊಂಡ್ರೆ ಆಯಿತು, ತುಂಬ ಬೇಗ ಆಗಿಬಿಡುತ್ತೆ, ತುಂಬ ಸಿಂಪಲ್ಲಾಗೂ ಇರುತ್ತೆ ಅಂತ ಹೇಳಿ ಮೊಸರು ಅವಲಕ್ಕಿ ಮಾಡ್ಕೊಳ್ಳೋಣ ಅಂತ ಮಾಡ್ಕೊಂಡಿದ್ದೀನಿ. ಮೊಸರು ಅವಲಕ್ಕಿ ಇದು ಬಂದು ಪೇಪರ್ ಅವಲಕ್ಕಿನಲ್ಲಿ ಮಾಡುವಂಥದ್ದು. ನಾರ್ಮಲಾಗಿ ಚಿತ್ರಾನ್ನ ಯಾವ ರೀತಿ ಮಾಡ್ಕೋತೀವಿ ಅದೇ ರೀತಿ ಮಾಡ್ಕೊಳೋದು. ರೈಸ್ ಬದಲು ಪೇಪರ್ ಅವಲಕ್ಕಿನ ಹಾಕಿ ಕಲಿಸ್ತೀವಿ. ತುಂಬಾ ಟೇಸ್ಟ್ ಚೆನ್ನಾಗಿರುತ್ತೆ. ಇದನ್ನು ಮೊಸರು ಮತ್ತು ಸಕ್ಕರೆ ಹಾಕ್ಕೊಂಡು ತಿನ್ನಬೇಕು. ಬರೀ ಮೊಸರು ಜೊತೆ ತಿಂದರೆ ಅಷ್ಟು ಟೇಸ್ಟ್ ಚೆನ್ನಾಗಿರಲ್ಲ. ಇದಕ್ಕೆ ಸಕ್ಕರೆ ಜೊತೆ ತಿಂದಾಗಲೇ ಇದ್ರ ರುಚಿ ತುಂಬ ಚೆನ್ನಾಗಿರುತ್ತೆ. ಒಂದು ಸರಿ ಟ್ರೈ ಮಾಡಿ ನೋಡಿ. ಇನ್ನು ನಾವು ತಿರುಪತಿಗೆ ಹೋಗೋದಕ್ಕೆ ಅಲ್ಲಿ ಮನೆಯಲ್ಲಿ ಏನಾದರೂ ತಿನ್ನೋದಕ್ಕೆ ಅಂತ ಹೇಳಿ ಸ್ವಲ್ಪ ಮಂಡಕ್ಕಿಗೆ ಖಾರ ಹಚ್ಕೊಳ್ಳೋಣ ಅಂತ ಹೇಳಿ ಹಚ್ಕೋತಾ ಇದ್ದೀವಿ. ಒಂದು ಪಾತ್ರೆಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಸಾಸಿವೆ, ಜೀರಿಗೆ, ನಂತರ ರೌಂಡ್ ರೌಂಡ್ದಾಗಿ ಹೆಚ್ಚಿಟ್ಟಿರುವಂಥ ಹಸಿಮೆಣಸಿನ್ಕಾಯಿ ಮತ್ತು ಕರಿಬೇವನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನಂತರ ಶೇಂಗಾ ಬೀಜ ಹಾಗೆ ಹುರ್ಗಡ್ಲೆ ಬರುತ್ತಲ್ವ, ಅದನ್ನು ಕೂಡ ಹಾಕಿ ಚೆನ್ನಾಗಿ ಅವನ್ನು ಕೂಡ ಫ್ರೈ ಮಾಡ್ಕೋಬೇಕು. ನಂತರ ಬೆಳ್ಳುಳ್ಳಿ ಮತ್ತು ಜೀರಿಗೆನ ಕುಟ್ಟಿಟ್ಕೊಂಡಿದ್ವಿ, ಅದನ್ನು ಕೂಡ ಸೇರಿಸಿ ರುಚಿಗೆ ತಕ್ಕಂತೆ ಉಪ್ಪು ಹಾಗೆ ಖಾರದ ಪುಡಿನ ನೋಡಿ ಹಾಕೋಬೇಕಾಗತ್ತೆ. ಹಸಿಮೆಣಸಿನ್ಕಾಯಿನ ಹಾಕಿದ್ರಿಂದ ಖಾರದ ಪುಡಿನ ನೋಡಿ ಹಾಕೋಬೇಕಾಗತ್ತೆ. ಸ್ವಲ್ಪ ಜೀರಿಗೆ ಪುಡಿನೂ ಹಾಕಿದ್ದೀನಿ. ಎಲ್ಲನೂ ಚೆನ್ನಾಗಿ ಫ್ರೈ ಆದ ನಂತರ ಮಂಡಕ್ಕಿ ಹಾಕಿ ಕಲಸಿದ್ರೆ ಸೊ ಖಾರ ಹಚ್ಚಿದಂಥ ಮಂಡಕ್ಕಿ ಟೇಸ್ಟಿಯಾಗಿ ರೆಡಿ ಆಗುತ್ತೆ. ನಮಗಂತೂ ಸಂಜೆ ಟೈಮ್ಗೆ ಇದೊಂದು ಸ್ನ್ಯಾಕ್ಸ್ ಇದ್ದರೆ ಆಗೋಗ್ಬಿಡತ್ತೆ, ತುಂಬಾ ಚೆನ್ನಾಗಿರುತ್ತೆ. ಅದರಲ್ಲೂ ಹಸಿ ಈರುಳ್ಳಿನ ಇದ್ರ ಮೇಲ್ಗಡೆ ಹಾಕ್ಕೊಂಡು ತಿಂದರೆ ಇನ್ನೂ ರುಚಿ ಅದ್ಭುತ ಅಂತಲೇ ಹೇಳ್ಬೋದು. ಚಿಕ್ಕ ಮಕ್ಕಳಿಗೆ ಅಂತ ಹೇಳಿ ಪೇಪರ್ ಅವಲಕ್ಕಿ ಇದ್ದಿದ್ದನ್ನು ಸ್ವಲ್ಪ ಎಣ್ಣೆಗೆ ಖಾರದ ಪುಡಿ ಹಾಗೆ ಉಪ್ಪನ್ನು ಸೇರಿಸಿ ಇದನ್ನು ಮಿಕ್ಸ್ ಮಾಡ್ಕೋತಾ ಇದ್ದೀವಿ ಅಷ್ಟೇ. ಇದಕ್ಕೆ ಏನು ಬಳಸಿಲ್ಲ. ಇನ್ನು ನಾವು ತಿರುಪತಿ ರೀಚ್ ಆದಾಗ ಬೆಳಗ್ಗೆ 7 ಗಂಟೆ ಆಗಿತ್ತು. ಊರಿಂದ ಎಲ್ಲರೂ ಬರಬೇಕಿತ್ತು, ಅವರನ್ನೆಲ್ಲ ಕಾದು ನಾವು ಹೊರಡೋ ಅಷ್ಟರಲ್ಲಿ ಆಲ್ರೆಡಿ ಮಿಡ್ ನೈಟ್ ಆಗೋಗ್ಬಿಟ್ಟಿತ್ತು. ಇನ್ನು ತಿರುಪತಿಗೆ ಹೋಗ್ಬೇಕಾದ್ರೆ ಎಲ್ರಿಗೂ ಗೊತ್ತೇ ಇರೋ ಹಾಗೆ ಈ ವ್ಯೂನ ನೋಡೋದಕ್ಕೆ ಒಂದು ತುಂಬ ಚೆನ್ನಾಗಿರುತ್ತೆ.
ಫಸ್ಟಿಗೆ ಏನು ಅಂತ ಹೇಳಿದರೆ, ನಾವು ಟಿಕೆಟ್ಸ್ನ ಬುಕ್ ಮಾಡ್ಕೊಂಡು ಹೊರಟಿರಲಿಲ್ಲ. ಅಲ್ಲಿ ಹೋಗಿ ಟಿಕೆಟ್ನ ತಗೊಂಡು ನಾವು ದರ್ಶನಕ್ಕೆ ಹೋಗೋದು ಅಂತ ಹೇಳಿ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಫ್ರೆಶ್ ಅಪ್ ಆಗಿ ಮಕ್ಕಳನ್ನೆಲ್ಲ ರೆಡಿ ಮಾಡಿಕೊಂಡು ನಾವು 12 ಗಂಟೆ ಅಷ್ಟರಲ್ಲಿ ಭೂದೇವಿ ಕಾಂಪ್ಲೆಕ್ಸ್ಗೆ ಹೊರಟ್ವಿ. ನಾವು ಭೂದೇವಿ ಕಾಂಪ್ಲೆಕ್ಸ್ನ ರೀಚ್ ಆದಾಗ 12:30 ಆಗಿತ್ತು. ಟಿಕೆಟ್ಸ್ನ ಒಂದು 3 ಕಾಂಪ್ಲೆಕ್ಸ್ನಲ್ಲಿ ಕೊಡ್ತಾರೆ ಅನ್ನೋದು ಗೊತ್ತಿತ್ತು. ಅದರಲ್ಲಿ ಭೂದೇವಿ ಕಾಂಪ್ಲೆಕ್ಸ್ ಕೂಡ ಒಂದು. ನಾವು ಈ ಟಿಕೆಟ್ನ ಕೆಳಗಡೆನೆ ತಗೊಂಡು ಹೋಗ್ತೀವಿ. ನೋಡ್ತಾ ಇರ್ಬೋದು, ಭೂದೇವಿ ಕಾಂಪ್ಲೆಕ್ಸ್ನಲ್ಲಿ ಟಿಕೆಟ್ಗೋಸ್ಕರ ವೆಯ್ಟ್ ಮಾಡ್ತಾ ಇರೋಂಥ ಜನ. ಬೆಳಗ್ಗೆ 8 ಗಂಟೆ 9 ಗಂಟೆಯಿಂದನೂ ಕೂಡ ಜನ ವೆಯ್ಟ್ ಮಾಡ್ತಾ ಇದ್ದಾರೆ. ಟಿಕೆಟ್ನ ಇಶ್ಯೂ ಮಾಡೋವಂಥ ಟೈಮಿಂಗ್ಸ್ ಬಂದು ಇಲ್ಲಿ 4 ಗಂಟೆ. ಸೊ 4 ಗಂಟೆಗೆ ಬೆಳಗ್ಗೆ ಅಷ್ಟು ಬೇಗನೆ ಬಂದಿರ್ತಾರೆ ಟಿಕೆಟ್ಗೋಸ್ಕರ. ಇಷ್ಟು ಜನಕ್ಕೆ ಇಷ್ಟು ಟೈಮಿಂಗ್ಸ್ ಅಂತ ಅಲಾಟ್ ಮಾಡಿ ಟಿಕೆಟ್ನ ಇಶ್ಯೂ ಮಾಡ್ತಾರೆ. ಅವ್ರಿಗೆ ಬಂದ ದಿನಕ್ಕೆ ಇಷ್ಟು ಟಿಕೆಟ್ಸ್ನ ಇಶ್ಯೂ ಮಾಡಬೇಕು ಅಂತ ಅನ್ನೋದಿರುತ್ತೆ. ಹಾಗಾಗಿ ಮುಂಚೆನೆ ಬಂದು ವೆಯ್ಟ್ ಮಾಡ್ತಾ ಇರ್ತಾರೆ. ಹಾಗೆ ಇಲ್ಲಿ ಕುತ್ಕೊಳೋದಕ್ಕೂ ಕೂಡ ವ್ಯವಸ್ಥೆ ಮಾಡಿದ್ದಾರೆ. ಇನ್ನು ಕುಡಿಯೋ ನೀರಿಗೂ ಕೂಡ ವ್ಯವಸ್ಥೆ ಇದೆ. ಬಟ್ ಏನು ಅಂತ ಹೇಳಿದರೆ, ಇಲ್ಲಿಗೆ ಮುಂಚೆ ಬಂದರೆ ಊಟಕ್ಕೆ ಏನಾದರೂ ತಗೊಂಡು ಬಂದರೆ ಒಳ್ಳೆಯದು. ಏಕೆ ಅಂತ ಹೇಳಿದರೆ, ಬೆಳಗ್ಗೆಯಿಂದ ವೆಯ್ಟ್ ಮಾಡ್ತಾ ಇದ್ರೆ ಮಧ್ಯಾಹ್ನ ಊಟಕ್ಕೂ ಕೂಡ ನಾವು ಹೊರಗಡೆ ಹೋಗೋಕ್ಕಾಗಲ್ಲ. ಸೊ ಟಿಕೆಟ್ ಇಶ್ಯೂ ಮಾಡೋದೇ 4 ಗಂಟೆ ಅಂತ ಹೇಳಿದರೆ ಮಧ್ಯಾಹ್ನ ಊಟದ ಟೈಮ್ಗೆ ಊಟ ಸಿಗಲ್ಲ. ಹಾಗಾಗಿ ಊಟಕ್ಕೆ ತಗೊಂಡು ಬಂದರೆ ಒಳ್ಳೆಯದು. ಸೊ ನಮಗೆ ಟಿಕೆಟ್ನ ತಗೊಂಡು ಹೊರಗಡೆ ಬರೋಷ್ಟರಲ್ಲಿ 5 ಗಂಟೆ ಆಗೋಗ್ಬಿಟ್ಟಿತ್ತು. ಸೊ 12:30ಯಿಂದ 5 ಗಂಟೆ ತನಕ ಆಯಿತು ನಮಗೆ ಟಿಕೆಟ್ ಸಿಗೋಷ್ಟರಲ್ಲಿ. ಇನ್ನು ಟಿಕೆಟ್ನ ತಗೊಂಡು ಹೊರಗಡೆನೆ ಊಟ ಮಾಡಿಕೊಂಡು ಗೋವಿಂದರಾಯ ಟೆಂಪಲ್ಲು ಹಾಗೆ ಪದ್ಮಾವತಿ ದೇವಸ್ಥಾನನ ನೋಡ್ಕೊಂಬರೋಣ ಅಂತ ಹೇಳಿ ಹೊರಟ್ವಿ. ಬಟ್ ಎಲ್ರಿಗೂ ಸುಸ್ತಾಗಿದ್ರಿಂದ ಬರೀ ಗೋವಿಂದರಾಯ ಟೆಂಪಲ್ನ ಮಾತ್ರ ನೋಡ್ಕೊಂಡು ಬಂದ್ವಿ. ಪದ್ಮಾವತಿ ದೇವಸ್ಥಾನ ಫುಲ್ ರಶ್ ಆಗಿತ್ತು. ಇನ್ನು ನೆಕ್ಸ್ಟ್ ದಿನ ಬೆಳಗ್ಗೆ ನಾವು ಬೆಟ್ಟ ಹತ್ಕೊಂಡು ಹೋಗಿದ್ದಂಥದ್ದು. ನಾನು ಮತ್ತು ನಮ್ಮ ಹಸ್ಬೆಂಡ್ ಮಾತ್ರ ಬೆಟ್ಟ ಹತ್ತಿದ್ವಿ. ಇನ್ನು ಎಲ್ಲರೂ ವ್ಯಾನ್ನಲ್ಲಿ ಬರ್ತಾರೆ ಬೆಟ್ಟದ ಮೇಲೆ. ನಾವು ಬೆಟ್ಟ ಹತ್ಕೊಂಡು ಹೋಗೋಣ ಅಂತ ಹೇಳಿ ಶ್ರೀವಾರಿ ಬೆಟ್ಟದ ಹತ್ರ ಬಂದ್ವಿ. ಇಲ್ಲಿ ಬೆಟ್ಟ ಹತ್ತೋದಕ್ಕೆ 2 ಮಾರ್ಗ ಇದೆ, ಅಲಿಪಿರಿ ಮಾರ್ಗ ಹಾಗೆ ಶ್ರೀವಾರಿ ಮಾರ್ಗ. ಶ್ರೀವಾರಿ ಮಾರ್ಗ 2.1 ಕಿಲೋಮೀಟರ್ ಆಗುತ್ತೆ. ಅಲಿಪಿರಿ ಮಾರ್ಗ 6 ಕಿಲೋಮೀಟರ್ ಸಮಥಿಂಗ್ ಅಂತ ಅನ್ಸುತ್ತೆ, ನನಗೆ ಎಕ್ಸಾಕ್ಟಾಗಿ ಗೊತ್ತಿಲ್ಲ. ಸೊ ಇದನ್ನು ಹತ್ತೋದಕ್ಕೆ ನಮಗೆ 2 ಗಂಟೆ ಸಾಕಾಗೋಗ್ಬಿಡುತ್ತೆ. 2 ಗಂಟೆ ಅಷ್ಟರಲ್ಲಿ ನಾವು ಬೆಟ್ಟನ ಹತ್ಬಿಡ್ಬೋದು. ಇದೇ ಮಾರ್ಗದಲ್ಲಿ ಶ್ರೀನಿವಾಸ ಸ್ವಾಮಿ ನಡ್ಕೊಂಡು ಹೋಗಿದ್ದಂಥದ್ದು ಬೆಟ್ಟದ ಮೇಲೆ ಅಂತ ಹೇಳ್ತಾರೆ. ತುಂಬ ಈಸಿಯಾಗಿ ಹತ್ಬೋದು ಅಂತಲೇ ಹೇಳ್ಬೋದು. ತುಂಬ ನಿಧಾನಕ್ಕೆ ಹತ್ತಬೇಕು. ಗಡಿಬಿಡಿ ಮಾಡಿಕೊಂಡು ತುಂಬ ಫಾಸ್ಟಾಗಿ ಹತ್ತೀನಿ ಅಂತ ಹೇಳಿದರೆ ಹತ್ತಬಾರ್ದು, ಅದು ತುಂಬ ಸುಸ್ತಾಗತ್ತೆ. ನಿಧಾನಕ್ಕೆ ಹತ್ತಿದ್ರೆ ಖಂಡಿತ ಸುಸ್ತಾಗೋದಿಲ್ಲ, ಈಸಿಯಾಗಿ ಹೋಗ್ಬೋದು ಬೆಟ್ಟ ಹತ್ಕೊಂಡು. ಮೊದಲು ಇಲ್ಲಿ ಟಿಕೆಟ್ನ ಇಶ್ಯೂ ಮಾಡ್ತಾ ಇದ್ರು, ಬಟ್ ಇವಾಗ ಕ್ಲೋಸ್ ಮಾಡಿದ್ದಾರೆ. ನಾವು ಬೆಟ್ಟ ಹತ್ತಿ ದರ್ಶನಕ್ಕೆ ಹೋಗ್ತೀವಿ ಅಂತಂದ್ರೂ ಕೂಡ ಕೆಳಗಡೆನೆ ಟಿಕೆಟ್ನ ತಗೊಂಡು ಬರಬೇಕು. ಆ ಟಿಕೆಟ್ನ ನಾವು ಇಲ್ಲಿ 1200 ಮೆಟ್ಲುಗಳು ಆದಮೇಲೆ ಒಂದು ಕೌಂಟರ್ ಇದೆ. ಆ ಕೌಂಟರಲ್ಲಿ ನಾವು ಅದನ್ನು ಸ್ಕ್ಯಾನ್ ಮಾಡಿಸ್ಬೇಕು. ನಾವು ಸ್ಕ್ಯಾನ್ ಮಾಡಿಸಿದ್ರೆ ಆ ಟಿಕೆಟ್ನ ನಾವು ಬೆಟ್ಟ ಹತ್ತಿದೀವಿ ಅಂತ ಹೇಳಿ ಅಲ್ಲಿ ಗೊತ್ತಾಗತ್ತೆ. ಸೊ ನಾವಿಲ್ಲಿ ಸ್ಕ್ಯಾನ್ ಮಾಡಿಸದೆ ಹೋದರೆ ನಾವು ಬೆಟ್ಟ ಹತ್ತಿದೀವಿ ಅಂತ ಹೇಳಿ ಕನ್ಸಿಡರ್ ಆಗೋದಿಲ್ಲ.
ಇನ್ನು ಇಲ್ಲಿ ಬೆಟ್ಟ ಹತ್ತುವಾಗ ಕೂಡ ಮೆಟ್ಲಿಗೆ ಮೇಲೆ ಇಷ್ಟು ಮೆಟ್ಲಾಯಿತು ಅಂತನ್ನೋದು ಗುರ್ತಿರುತ್ತೆ. ಹಾಗೆ ಇಲ್ಲಿ ನೋಡ್ತಾ ಇರ್ಬೋದು, 600 ಮೆಟ್ಲು ಕಂಪ್ಲೀಟ್ ಆಗಿದೆ, ಇನ್ನು 1788 ಮೆಟ್ಲಿದೆ ಅಂತ ಹೇಳಿ ಬೋರ್ಡ್ ಕೂಡ ಇರುತ್ತೆ. ಅಲ್ಲಲ್ಲಿ ಅಲ್ಲಲ್ಲಿ ಕುಡಿಯೋ ನೀರಿನ ವ್ಯವಸ್ಥೆನೂ ಕೂಡ ಮಾಡಿರ್ತಾರೆ. ನೀವು ನೋಡ್ತಾ ಇರ್ಬೋದು, ಇದೇ ಕೌಂಟರು. ಇಲ್ಲಿ ನಾವು ಸ್ಕ್ಯಾನ್ ಮಾಡಿಸ್ಬೇಕಾಗತ್ತೆ. ಇಲ್ಲಿ ಪ್ರಥಮ ಚಿಕಿತ್ಸೆ ಕೇಂದ್ರನೂ ಕೂಡ ಇದೆ. ಹಾಗೆ ಇಲ್ಲಿ ಪಕ್ಕದಲ್ಲಿ ಸ್ಕ್ಯಾನ್ ಮಾಡಿಸ್ತಾ ಇದ್ದಾರೆ, ನೋಡ್ತಾ ಇರ್ಬೋದು. ಇಲ್ಲಿ ಬೋರ್ಡ್ ಇದೆ, ನೀವು ನೋಡ್ತಾ ಇರ್ಬೋದು. ಇನ್ನು ಬೆಟ್ಟ ಹತ್ತುವಾಗ ಕುತ್ಕೊಂಡು ಕೂಡ ಹೋಗ್ಬೋದು, ಕುತ್ಕೊಳ್ಳೋದಕ್ಕೂ ಕೂಡ ವ್ಯವಸ್ಥೆ ಇದೆ ಸೈಡಲ್ಲಿ. ಹಾಗೆ ಏನಾದರೂ ಬೇಕು ಅಂತ ಹೇಳಿದರೆ ಜ್ಯೂಸ್ ಅಥವಾ ಏನಾದರೂ ತಂಪಾದ ಪಾನೀಯಗಳು ಬೇಕು ಅಂತಂದ್ರೂ ಕೂಡ ನಿಮಗೆ ಸಿಗುತ್ತೆ. ಇನ್ನು ನಾವು ಆನ್ಲೈನ್ನಲ್ಲಿ ಟಿಕೆಟ್ನ ಬುಕ್ ಮಾಡಿಲ್ಲ ಅಂತ ಹೇಳಿದರೆ ಒಂದು ದಿನ ಮುಂಚಿತವಾಗಿ ಬಂದು ಟಿಕೆಟ್ನ ತಗೊಂಡು ದರ್ಶನಕ್ಕೆ ಹೋಗ್ಬೋದು. ನಾವು ಟಿಕೆಟ್ನ ತಗೊಳ್ಳದೆ ಹಾಗೆ ದರ್ಶನಕ್ಕೆ ಹೋಗ್ತೀವಿ ಅಂತಂದರೆ ಹಾಗೆ ಕೂಡ ಹೋಗ್ಬೋದು. ಬಟ್ ಆ ದರ್ಶನ ಒಂದು ದಿನಕ್ಕಾಗ್ಬೋದು ಅಥವಾ 2 ದಿನಕ್ಕಾಗ್ಬೋದು ಅಥವಾ 3 ದಿನನೂ ಕೂಡ ಆಗ್ಬೋದು, ಹೇಳೋಕ್ಕಾಗಲ್ಲ.
ಒಂದು ರೂಮ್ನಲ್ಲಿ.
ಕೂಡ ಹಾಕ್ಬಿಡ್ತಾರೆ. ಅಲ್ಲಿ ಒಂದೊಂದೇ ರೂಮ್ನ ಯಾವಾಗ ಫ್ರೀ ಇರುತ್ತೆ ಆ ಟೈಮ್ನಲ್ಲಿ ಒಂದೊಂದು ರೂಮ್ನ ಮಾತ್ರ ಬಿಡ್ತಾ ಹೋಗ್ತಾ ಇರ್ತಾರೆ. ಆ ರೂಮ್ಗಳಿಗೆ ಊಟದ ವ್ಯವಸ್ಥೆ ಕೂಡ ಮಾಡಿರ್ತಾರೆ.
ಇಲ್ಲಿ ಹರಕೆ ಮಾಡ್ಕೊಂಡಿರುವಂಥವ್ರು ಪ್ರತಿಯೊಂದು ಮೆಟ್ಲಿಗೂ ಕೂಡ ಕುಂಕುಮ, ಅರಿಶಿನ ಹಾಗೆ ಕರ್ಪೂರನ ಹಚ್ಕೊಂಡು ಬರ್ತಾ ಇರ್ತಾರೆ. ಇನ್ನು ಫೈನಲ್ ಆಗಿ ತಲುಪಿದ್ವಿ ಅಂತನ್ನೋ ಅಷ್ಟರಲ್ಲಿ ಕೆಲವರು ಹರಕೆ ಇರೋವಂಥವ್ರು ಮೊಣಕಾಲಿನಲ್ಲೂ ಕೂಡ ಹತ್ತುತ್ತಾರೆ. ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗಿದೆ, ಸ್ವಲ್ಪನಾದರೂ ಹೆಲ್ಪ್ಫುಲ್ ಅಂತ ಅನಿಸಿದ್ರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಇನ್ನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡೇ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.